ಚೌಡಯ್ಯನವರಿಗೆ, ವಿಶ್ವಗುರು ಬಸವೇಶ್ವರವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಜೈ ಶ್ರೀರಾಮ್. ಭಾರತದ 2024 ನಮ್ಮ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡಲಿರುವಂತಹ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಭಾರತೀಯ ಜನತಾ ಪಾರ್ಟಿ NDA ಒಕ್ಕೂಟದ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಶ್ರೀ ಅಣ್ಣಾಸಾಹೇಬಣ್ಣ ಜೊಲ್ಲೆಯವರ ಚುನಾವಣೆಯ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ 5 ವರ್ಷನಾಗ ಈ ದೇಶನಾಗ ನೋಡ್ರಿ, ಒಂದೇ ಕರ್ನಾಟಕದಾಗ ಕಾಂಗ್ರೆಸ್ ಬಂದ್ರೆ ಹಿಂದೂಗಳ ಮೇಲೆ ಇಟ್ಟು ಅತ್ಯಾಚಾರ ಆಗ್ಲಕತ್ತದ. ಈ ಆಸ್ತಿ ನಿಮ್ಮ ಆಸ್ತಿ ಎಲ್ಲ ಅವರು ನಾಳೆ ಬಂದ್ಬಿಟ್ರೆ ಅವರು ಆ ಕಾನೂನು ಲಾಗು ಮಾಡಿಬಿಡ್ತಾರೆ. ಮತ್ತೊಂದು ಏನೊಂದು ವಿಶೇಷ ಅಲ್ಪಸಂಖ್ಯಾತರು ಕಾನೂನು ಮಾಡೋರು ಅದಾರ. ಹೆಂಗೆ ಅಟ್ರಾಸಿಟಿ ಇದೆ ಅವರ ಮ್ಯಾನಿಫೆಸ್ಟೋದಾಗ ಐತಿ. ಅಟ್ರಾಸಿಟಿ ಹೆಂಗೆ ದಲಿತರಿಗಿದೆ ಅದೇ ಮಾದರಿಯಲ್ಲಿ ನಾವು ಅಲ್ಪಸಂಖ್ಯಾತರಿಗೂ ಅಟ್ರಾಸಿಟಿ ಏನೇ ಆದ್ರೂ ಅವರ ರಕ್ಷಣೆಗಾಗಿ ಒಂದು ವಿಶೇಷ ಕಾನೂನು ತರ್ತೀವಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇನ್ಯಾರೇ ಏನೇ ಆದರೂ ಹಗರಣ ಮೇಲೆ ನಾವು 15, 20, 30 ಕೋಟಿ ಖರ್ಚು ಮಾಡಿ ಬಂದೀವಿ. ಸಾವುಕಾರ ಬಂದು ನಮ್ಮ ಮನೆ ಮುಂದೆ ಕೂತಾರ, ರೊಕ್ಕ ಕೊಡತ್ತ. ಯಾವ ರೋಡ್ ಇಲ್ಲ, ನೀರಾವರಿ ಇಲ್ಲ. MLAಗಳು ಉತ್ಪನ್ನ ಎಲ್ಲಿ ಆಗ್ತೈತೆ ತಿಳ್ಕೊಂಡ್ರಿ? ಇವೇ ರೋಡ, ಬ್ರಿಡ್ಜ, ನೀರಾವರಿ ಪಾರಾವರಿ ಏನಾರ ಆದ್ರೆ ಆ ಕಾಂಟ್ರಾಕ್ಟ್ ಕರೆದು ಒಂದಿಟ್ಟಾರೆ ಹೊಟ್ಟೆ ಉಪಜೀವನ ಮಾಡ್ಕೊಂಡು ಜೀವನ ನಡೆಸ್ತಾರೆ ನಮ್ಮ MLAಗಳು. ನೀ ಎಟ್ಟು ತಿಲ್ಲಕೈತಿಪ್ಪ ಶಿವಕುಮಾರ್? ಹಾಂ, ಆ BBMP ಇವತ್ತು ನೋಡ್ರಿ, ಕಾಂಟ್ರಾಕ್ಟರ್ಗಳು ಊರ್ನ ಹಾಕೊಳಕತ್ತಾರ, ಆಸ್ತಿ ಮಾರ್ಲಕತ್ತಾರ, ಬಡ್ಡಿ ರೊಕ್ಕ ತುಂಬುದಾಗಲಾಗೈತೆ ಕಾಂಟ್ರಾಕ್ಟರ್ಗೆ. 10, 20, 50 ಕೋಟಿ ರೂಪಾಯಿ ಬಿಲ್ ಅದಾವು, 50 ಲಕ್ಷ, 25 ಲಕ್ಷ ರೂಪಾಯಿ ಕೊಡ್ತಾರೆ. ಆ ಬಡ್ಡಿದು ಮ್ಯಾಗ ಹಾಕಿದ್ದು ಇದನ್ನು ಸಹಿತ ಇವತ್ತೊಬ್ಬ ಕೊಡ್ಲಕ್ಕಾಗ್ಲಾರ್ದ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಹೇಳಿದ್ರು ಪ್ರಧಾನಮಂತ್ರಿಗಳು, ಸರ್ಕಾರ ದಿವಾಳಿ ಆಗಿದೆ, ಈ ಲೋಕಸಭಾ ಆದ ನಂತರ ಪಗಾರ ಮಾಡ್ಲಕ್ಕೆ ರೊಕ್ಕಿಲ್ಲ.
ಜನರಿಗೆ ದೇಶ ಸಶಕ್ತ ಆದ ಮ್ಯಾಗ ನಾವು ಸ್ಕೀಮ್ ಮಾಡ್ರಿ. ನಡೆಸೋಣ ತರುವಂತ ಕೀಳು ಮಟ್ಟದ ಶಬ್ದ ಉಪಯೋಗ ಮಾಡಿದ್ರು. ಇದನ್ನೆಲ್ಲಾನು ಸಹನೆ ಮಾಡಿಕೊಂಡು ಇವತ್ತು ನರೇಂದ್ರ ಮೋದಿಯವರು ಅವರು ಬರೇ ಕೇವಲ ಭಾರತದ ನಾಯಕರಾಗಿಲ್ಲ, ಇವತ್ತು ನರೇಂದ್ರ ಮೋದಿಯವರು ವಿಶ್ವ ನಾಯಕರಾಗಿ ಇವತ್ತು ನಮ್ಮ ಮುಂದಿದ್ದಾರೆ. ಮೊದಲ ನಾವು 10 ವರ್ಷ ನೋಡಿದ್ದೀನಿ, ನಾನು 2 ಸಲ ಲೋಕಸಭಾ ಸದಸ್ಯ, ವಿಜಯಪುರ ಲೋಕಸಭೆಯಿಂದ ನಿಮ್ಮಿಂದ ನಾನು ಲೋಕಸಭೆ ಕಳ್ಕೋಬೇಕಾಯ್ತು. ಯಾಕಂದ್ರೆ ನಿಮ್ಮದು ತಂದು ರಿಸರ್ವ್ ನಾನು ಬಲಿ ಮಾಡಿದ್ರು, ಎಲ್ಲಿ ಹೋಗೋದಿಲ್ಲ. ನಾನು ನೀವು ಯಾಕೆ ಮ್ಯಾಗ ಕಳ್ಸಲಾಕತ್ತೀರಿ ನನಗೆ ಗೊತ್ತು. ನಮ್ಮ ರಾಹುಲ್ ಗಾಂಧಿಯವರು ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್, ನಮ್ಮ ರಾಹುಲ್ ಗಾಂಧಿಯವರು ಬಂದಮೇಲೆ ಇಡೀ ಕರ್ನಾಟಕದಲ್ಲಿ ವಾತಾವರಣ ಬದಲಾವಣೆ ಆಯ್ತು. ಆಗೈತೆ ಬಿಡು, ಅಲ್ಲ ನಾಯಿ ಬೆಕ್ಕಾವೆಲ್ಲ ಭಾಳ ವಾತಾವರಣ ಚೇಂಜ್ ಆಗೈತೆ ಮಾತಾಡ್ಲಕತ್ತಿದ್ದು ಮೊನ್ನೆ. ಇಂಥ ವ್ಯಕ್ತಿನ ಪ್ರಧಾನಮಂತ್ರಿ ಮಾಡೋದ್ರ ಸಲುವಾಗಿ ನೀವು ಮನ್ಯಾಗ ಕೊಂಡ್ರನ್ನ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಕ್ಕೆ ನಿಮ್ಗೆ ಒಪ್ಪಿಗೆ ಐತಾ? ಮತ್ತು ಅದಕ್ಕೆ ಏನು ನಾವು ಮಾಡಬೇಕು? ಎಲ್ಲ ನಮ್ಮ ಓಜಲ್ಯವ್ರನ್ನ ಮಾತಾಡ್ಸಲ್ರಿ, ಎಲ್ಲ ಅವ್ರು ಮಾತಾಡ್ಸ್ಲಿ ಬಿಡ್ರಪ್ಪ ಬಿಡ್ರಿ. ನಿಮ್ಮ ಮನೆ ಉಳಿಬೇಕಲ್ಲ ಕಡೆಗೆ, ನೀವು ಓಟ್ ಹಾಕ್ಲಕ್. ಭಾಳ ಸಣ್ಣ ಇದ್ದಾಗನೇ ನಾನು ಕೇಂದ್ರ ಮಂತ್ರಿ ಆದೆ. ಅದಾದ ನಂತರ ನಾನು ಯಾರೂ ಮಂತ್ರಿ ಮಾಡ್ಲಕ್ಕೆ ತಯಾರಿಲ್ಲ. ಕಾರಣ ಅಂದ್ರ ಇವತ್ತು ಬೆಳೆದಂದ್ರೆ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗ್ತಾನ. ನಾನು ನಿರಾಶೆ ಆಗಿಲ್ಲ. ನಾ ಕೆಲಸ ಮಾಡ್ಲಕತ್ತಿದ್ರೆ ದೇಶದ ಸಲುವಾಗಿ ಕೆಲಸ ಮಾಡ್ಬೇಕು ಅನ್ನೋಂಥ ಚಿಂತನೆ. ಅಂದು ರಮೇಶ್ ಜಿಗಜಿಣಗಿಯವ್ರದ್ದು ಹಿಂಗೆ ಕಣಪಿಣಿ ಇಬ್ಬರಿಗೆ ಹಾವು ಮುಂಗಲಿದ್ದಂಗೆ ಇತ್ತು. ಕಡೆಗೆ ನಾವು ನಿರ್ಣಯ ಮಾಡಿದ್ವಿ, ನಮ್ಮ ನಿಖಿಲ್ ಕತ್ತಿಯವ್ರು ಹೇಳ್ದಂಗೆ ದೇಶದೊಳಗೆ ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಆಗಬೇಕು. ಅದು ಕೇವಲ ನರೇಂದ್ರ ಮೋದಿಯವರಿಂದ ಸಾಧ್ಯ. ಈ ದೇಶನಾಗ 52 ಪಾರ್ಟಿ ಸಾಬರ ಸಲುವಾಗಿ ಅದಾವು. ಒಂದೇ ಪಾರ್ಟಿ 10% ಅಟ್ಟೆ. ನೀವು ಈಗ 10 ಯೂನಿಟ್ ಉಪಯೋಗ ಮಾಡ್ತಿದ್ರೆ 10% ಅಂದ್ರೆ ರೇಟ್ ಆಯಿತು ಒಂದು ಯೂನಿಟ್. ಅವಾಗ 2.5 ರೂಪಾಯಿ ಇತ್ತು ನಮ್ಮ ಸರ್ಕಾರ ಇದ್ದಾಗ, ಈಗ ಏಟಾಗೈತಿ? 7.5. ಮತ್ತೇನು ಪುಕ್ಕಟ್ ಕೊಟ್ಟಂಗೆ ಏನಾಯ್ತು ರೀ? ಯಾರು ಪುಕ್ಕಟ್ ಕೊಡ್ತಾರೇನ? ಯಾವ ಸರ್ಕಾರ ನೋಡ್ರಿ, 1,05,000 ಕೋಟಿ ರೂಪಾಯಿ ಬೇಕು ವರ್ಷ. ಇದು ಲೋಕಸಭಾ ಮುಗಿದ ಮ್ಯಾಗ ನಿಮ್ಮ 5 ಗ್ಯಾರಂಟಿ ಹೋಗೋದು ಗ್ಯಾರಂಟಿ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬು ಜಗಜೀವನ್ ರಾಮ್ ಅವರಿಗೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಅಂಬಿಗರ ಚೌಡಯ್ಯನವರಿಗೆ, ವಿಶ್ವಗುರು ಬಸವೇಶ್ವರ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಜೈ ಶ್ರೀರಾಮ್. 2024 ನಮ್ಮ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡಲಿರುವಂತಹ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಭಾರತೀಯ ಜನತಾ ಪಾರ್ಟಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದಂಥ ರಾಜೇಂದ್ರ ಪಾಟೀಲ್ ರವರೇ, ನಿರ್ದೇಶಕರಾದಂಥ DCC bank Gajanan ಕೊಳ್ಳಿ ಅವರೇ, MS ರುದ್ರಗೌಡ್ರೆ, ಡಾಕ್ಟರ್ BS Patil ರೇ, ರಾಜ ಹಿರೇಮಠ ಮಂಡಳ ಅಧ್ಯಕ್ಷರೇ, ಸತ್ಯಪ್ಪ ನಾಯಕ್ ಅವರು ಜಿಲ್ಲಾ ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಪಕ್ಷದ ಮುಖಂಡರೇ, ಇವತ್ತು ಸಂಕೇಶ್ವರದ ಭಾರತೀಯ ಜನತಾ ಪಾರ್ಟಿ ಎಲ್ಲರ ಮನೆಯಲ್ಲಿ ಎಷ್ಟು ಅವ್ರ ಆಸ್ತಿ ಏನು ಅಂತಂದ್ರೆ ನಾವು ಸರ್ವೆ ಮಾಡ್ತೀವಿ. ಮಾಡಿ 55% ಸರ್ಕಾರ ತಗೋತದ, 45%ನಾಗ ಅಪ್ಪನ ಆಸ್ತಿಯೊಳಗೆ ಮಕ್ಕಳು ತಗೋಬೇಕು. 10 ಎಕರೆ ನಿಮ್ಮ ಭೂಮಿ ಇತ್ತಂದ್ರೆ 5.5 ಎಕರೆ ಸರ್ಕಾರ ತಗೋತದ. 10 ತೊಲಿ ಬಂಗಾರ ಇತ್ತಂದ್ರೆ 5.5 ತೊಲಿ ಸರ್ಕಾರ ತಗೋತದ. 2 TV ಇತ್ತಂದ್ರೆ 1 TV ತಗೋತದ. ಅದು 55% ಕಡಿಮೆ ಆಯ್ತಂದ್ರೆ ಒಂದು ಸ್ಟೆಬಿಲೈಸರ್ ಕಸ್ಕೊಂಡು ಹೋಗ್ತಾರ. 10 ಚಮಚ ಇತ್ತಂದ್ರೆ 5.5 ಚಮಚ ಒಯ್ತಾರ. ಕೊಡ್ತೀರಿ? ಕಾಂಗ್ರೆಸ್ನವ್ರಿಗೆ ಕೇಳ್ತಿಲ್ಲ, ST MLA ಮಾಡ್ರಿ ನೋಡೋನು. ಅವರೆಲ್ಲ ಯೋಗ್ಯ ಇಲ್ರಿ, ಖರ್ಚು ಮಾಡ್ಲಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ನೀವು ಗಳಿಸಿರಪ್ಪ 20, 30, 40 ವರ್ಷ ಅದೀರಿ ನೀವು. ಇವತ್ತ ಹಿಂದೂ ಅನ್ನುವಂಥ ಶಬ್ದನೇ ಅಶ್ಲೀಲ. ಯಾರು ಹಿಂದೂಗಳದೀರಿ, ನೀವೇನಾದರೂ ತಪ್ಪಿ ಸತೀಶ್ ಜಾರಕಿಹೊಳಿ ಓಟ್ ಹಾಕಿದ್ರ ನೀವೆಲ್ಲ ಅಶ್ಲೀಲ. ನಿಮ್ಮಲ್ಲಿ ಹಿಂದೂ ಧರ್ಮದ ಅಭಿಮಾನ ಇತ್ತಂದ್ರ ನರೇಂದ್ರ ಮೋದಿ ಅವ್ರಿಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಹಾಕ್ರಿ. ಇಲ್ರಿ, ಅವ್ರು ಯಾರು ಯಾರು ಹೊಡೆದ್ರು ಪರವಾಗಿಲ್ಲ, ನಾವು ನಾಚಿಕೆನೇ ಬಿಟ್ಟಿವಿ ರೊಕ್ಕಕ್ಕೆ, ನಾವು ಏನು ಬೇಕಾದ್ರೂ ಮಾಡಾಕ್ತಾರೆ ಸಾಹುಕಾರಗಳಿಗೆ ಅಂದ್ರೆ ಹೋಗ್ರಿ, ದೇಶ ಉಳಿದಿಲ್ಲ. ನಿಮ್ಮ ರಕ್ಷಣೆ ಮಾಡ್ತಾರೆ ಏನೋರು? ಈ ದೇಶದ ಹಿಂದಿನ ಪ್ರಧಾನಿ ಇರ್ತಾರೆ, ಮಾಡೋದೆಲ್ಲ ಇಂಥ ಟಾಟಾ ಕಂಪನಿ. ಇನ್ನ ನಾವೇ ಚಲೋ ರಾಜಕಾರಣಿಗಳು. ಅದಕ್ಕೆ ಅವ್ರು ಬಂದು ಹೇಳ್ತಾರೆ ಕಾಂಗ್ರೆಸ್ ಪಂಚಮಸಾಲಿಯರಿಗೆ ಅನ್ಯಾಯ ಆಗೈತಿ.
ನಾವು ಹೋರಾಟ ಮಾಡ್ಲಕತ್ತೀವಲ್ಲ, ಆಗೈತಲ್ಲ. ಮುಂದೆ ನಮ್ಮ ಪ್ರಧಾನಮಂತ್ರಿಗಳು ಅಮಿತ್ ಶಾ ತಲೆಯಾಗ ಕರ್ನಾಟಕದ ಮುಖ್ಯಮಂತ್ರಿನೇ ಪಂಚಮಸಾಲಿ ಮಾಡ್ಬೇಕಂತ ನಿರ್ಣಯ ಮಾಡಿದ್ರೆ ಅವಾಗ ಏನು ಮಾಡೋದ್ರಿ? ಒಂದು MP, ಎರಡು MP ತಗೊಂಡು ಉತ್ತರ ಕನ್ನಡದ ಮುಖ್ಯಮಂತ್ರಿ ಆಗ್ಬೇಕಿಲ್ಲ? ಆಗ್ಬೇಕಿಲ್ಲ? ಅದನ್ನ ತೊಗೊಂಡ್ ಬರ್ತೀನಿ. ನನ್ನ ಬಲ್ಲಿ ದಮ್ ಐತಿ, ತಾಕತ್ ಐತಿ. ಯಾರು ನಮ್ಮ ಉಮೇಶ್ ಕತ್ತಿ ಅವ್ರು ಹೇಳ್ತಿದ್ರಲ್ಲ, ಉತ್ತರ ಕರ್ನಾಟಕ ಮುಖ್ಯಮಂತ್ರಿ ನಾನೇ ಆಗ್ತೀನಿ, ನನ್ನ ಮಗನೇ ಆಗ್ತೀನಿ ಅಂತಾರ. ನಾವು ಉಮೇಶ್ ಕತ್ತಿ ಅಗದಿ ಖಾಸ್ ದೋಸ್ತರು. ಇವತ್ತು ಪಾಪ ಅವರು ಸ್ವರ್ಗದಾಗ ಅದಾರ. ಅವ್ರ ಬದಲಿ ನಾ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ. ಏನು ನೋಡೋಣ. ನಿಮ್ಮೆಲ್ಲರೂ ಸಹಕಾರ ಇರಲಿ. ಪಂಚಮಸಾಲಿಯರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಏನು ಅಪಪ್ರಚಾರ ಮಾಡ್ತಾರೆ. MP ತಗೊಂಡು ಏನು ಮಾಡೋರದಿ? ಕರ್ನಾಟಕ ಮುಖ್ಯಮಂತ್ರಿ ಆದ್ರೆ ಅವತ್ತು ಎಲ್ಲ ರಿಸರ್ವೇಷನ್ ಡಿಕ್ಲೇರ್ಡ್, ಎಲ್ಲ ಸಮುದಾಯಕ್ಕೆ ನ್ಯಾಯ. ಏನ್ರಿ ಅಣ್ಣ ಸಬಣ್ಣ ಜೊಲ್ಲೆ ಅವ್ರ, ನನಗೆ ಸಪೋರ್ಟ್ ಮಾಡ್ತೀರಿಲ್ಲ? ಮಥುರಾ ಕೃಷ್ಣನ ನೆನಪು ಮಾಡಿಕೊಂಡು ಈಗ ಅಯೋಧ್ಯ ಮುಕ್ತ ಮಾಡೀವಿ. अभी बाकी है. अयोध्या एक झांकी था, मथुरा काशी बाकी है. ಅದು ಅಟ್ಟೆ ಅಲ್ಲ, ವಕಫ್ ಅಂತ ಒಂದು ಕಾನೂನು ಐತಿ ದೇಶನಾಗ. ಅವ ಯಾ ನಾಳೆ ಬಂದು ಸಂಕೇಶ್ವರನೊಳಗೆ ಯಾವ್ದಾರ ಒಂದು ಇದು ನಮ್ಮ ವಕಫಕ್ಕೆ ಸಂಬಂಧಪಟ್ಟಿದಂತ ಒಂದು ನೋಟಿಸ್ ಕೊಟ್ಟಂದ್ರ ನಿಮ್ಮ ಸುಪ್ರೀಂ ಕೋರ್ಟ್ನಾಗೂ ಅದಕ್ಕೆ ಸ್ಟೇ ಸಿಗುವುದಿಲ್ಲ. ನೀವು ಅವ್ರ ಟ್ರಿಬ್ಯುನಲ್ಗೆ ಹೋಗ್ಬೇಕು, ತುಡುಗನ ಬಲ್ಲೆ ನ್ಯಾಯ ಕೇಳಕ್ ಹೋಗ್ಬೇಕು. ಈ ದೇಶನಾಗ 18 ಲಕ್ಷ ಎಕರೆ ಇಂಡಿಯನ್ ಆರ್ಮಿ ಕೈಯಾಗೈತಿ ಜಮೀನು, 15 ಲಕ್ಷ ಎಕರೆ ಇಂಡಿಯನ್ ರೈಲ್ವೆ ಕೈಯಾಗೈತಿ, 12 ಲಕ್ಷ ಎಕರೆ ವಕಫ್ ಆಸ್ತಿ ಐತಿ ನಮ್ಮ ದೇಶನಾಗ. ಇದು ಜವಾಹರ್ಲಾಲ್ ನೆಹರು ಮಾಡಿದ ದೊಡ್ಡ ದುರಂತ. ಯಾರು ಬೇಕಾದ್ರೂ ಆಸ್ತಿ ಮ್ಯಾಗ ಅವ್ರ ಹಕ್ಕು ಚಲಾಯಿಸ್ಬೋದು. ಕರ್ನಾಟಕದಾಗ 56,000 ಹಿಂದುಳಿದ ದಲಿತರಿಂದ ಕಸ್ಕೊಂಡು ಏನು ಇವತ್ತು 4% ಮುಸ್ಲಿಂ ರಿಸರ್ವೇಷನ್ ಕೊಟ್ಟಾರಲ್ಲ, ಅದು ಧರ್ಮ ಆಧಾರಿತ ಏನು ಮೀಸಲಾತಿಯನ್ನು ನಾವು ರದ್ದು ಮಾಡ್ತೇವೆ ಅಂತ ಮಾತನ್ನು ಹೇಳಿದಾರೆ. ಅದನ್ನು ಯಾರಿಗೆ ಕೊಡ್ತೀವಿ ನಾವು? SC ST ಹಿಂದುಳಿದ ಜನಾಂಗಕ್ಕೆ. ಇದು ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿ, ನಾವು ಅದನ್ನು 4% ಕೊಡ್ಲಿಕ್ಕೆ ಬರೋದಿಲ್ಲ, ಅದು ಸಂವಿಧಾನ ವಿರೋಧ ಇದೆ. ಅದು ಧರ್ಮ ಆಧಾರಿತ ಮೀಸಲಾತಿ. ನನಗೆ ನಿನ್ನೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದೆ, ಪ್ರಹ್ಲಾದ್ ಜೋಶಿ ಹೇಳಿದ್ರು 2Aದಾಗ ಅದಾರ, 2Bದಾಗ ಅದಾರ, ಅಲ್ಲಿಂದ ಮೈನಾರಿಟಿ ಅಲ್ಪಸಂಖ್ಯಾತರಾಗ ಅದಾರ, ಪ್ರವರ್ಗ ಅವ್ರು 23% ಲಾಭ ತಗೊಳಕತ್ತಾರ ಅವ್ರು. ನಮ್ಮ ದಲಿತರದು ಹಿಂದುಳಿದವ್ರದ್ದು ಮೀಸಲಾತಿ ಸೌಲಭ್ಯ ನಮ್ಮ ಸರ್ಕಾರ ಆಗೋದು ಗ್ಯಾರಂಟಿ. ಆ ಮೀಸಲಾತಿ ತೆಗೆದು SC ST ಜನಾಂಗಕ್ಕೆ ಕೊಡೋದು ನಾವು ಗ್ಯಾರಂಟಿ. ಇವತ್ತು ನಮ್ಮ ಸಮಾಜಕ್ಕೂ ನಾವು ತಗೊಂಡೀವಿ.
ಹಾಡು ಹಗಲೇ 3-4 ಸಾವಿರ ಹುಡುಗರ ಮುಂದೆ, ಒಂದು MCA ವಿದ್ಯಾರ್ಥಿನಿ ತಾಯಿ ಮುಂದೆ, ತಾಯಿಗೆ ಫೋನ್ ಮಾಡಿ ಹೇಳ್ಯಾಳ, ನಂದು ಪರೀಕ್ಷೆ ಮುಗ್ದೈತಿ, ಕರಿಲಾಕ ಬಾ ಅಂದಾಳ. 25 ಫೀಟ್ನಾಗನೆ ಅವ ಬಂದು, ಅದು ಏನು ಹೆಸರು ಒಂದು, ನಿಮ್ಮ ಜಿಲ್ಲಾದವನೇ ಅಲ್ಲ, ಫಯಾಜ್, 9-10 ಕಡೆ ಹೊಡೆದ್ರೆ ರಕ್ತ ಸಿಡಿ ಚಿಮ್ಲಾಕತ್ತ. ತಾಯಿ ಕಣ್ಣಿಲೆ ನೋಡ್ಲಾಕತ್ತಾಳ. ಎಲ್ಲ ಹುಡುಗರು ಗಾಬರಿ ಆಗ್ಯಾರ. ಇದು ಅದಕ್ಕೆ ಬಂಧುಗಳೇ, ಎಷ್ಟು ಅಭಿವೃದ್ಧಿ ಮಾಡೀವಿ, ಎಷ್ಟು ರೋಡ್ ತಂದೀವಿ, ಎಷ್ಟು ಇದು ಮಾಡೀವಿ ಅನ್ನೋದು ಮಹತ್ವ ಅಲ್ಲ. ಇವತ್ತು ನಮ್ಮ ಮುಂದಿರೋ ಪ್ರಶ್ನೆ ಏನಂದ್ರೆ, ಈ ದೇಶ ಸುರಕ್ಷಿತ ಆಗಿರ್ಬೇಕೋ ಇರಬಾರ್ದು? ನಾವು ಬರೇ ಗ್ಯಾರಂಟಿ, ಅವರಿಗೆ ಕಾಂಗ್ರೆಸ್ನವ್ರ ಭಾಷಣ ಕೇಳ್ರಿ, ನಾವು ಗ್ಯಾರಂಟಿ, 5 ಗ್ಯಾರಂಟಿ ಕೊಟ್ಟಿದ್ದೇವೆ. ಎಷ್ಟು ಅಪಾಯಕಾರಿಯಾದಂಥ ಅಂಶಗಳು ಕೂಡ ಅವ್ರು ಹೇಳ್ತಾರೆ. ಅವರ ಪಕ್ಷದ ಇಂದ ರಾಜೀವ್ ಗಾಂಧಿಗೂ ಅಡ್ವೈಸರ್ ಇದ್ರು, ಈಗ ರಾಹುಲ್ ಗಾಂಧಿಗೂ ಅಡ್ವೈಸರ್. ಅಮೇರಿಕ ಮಾದರಿಯ ಏನು ತಂದೆಯಿಂದ ಮಕ್ಕಳಿಗೆ ಆಸ್ತಿ ವರ್ಗಾವಣೆ ಏನಾಗ್ತದಲ್ಲ, ನಮ್ಮ ದೇಶದಲ್ಲಿ ಏನಿದೆ, ತಂದೆ ತಿರ್ಕೊಂಡಂದ್ರೆ ತಂದೆ ಉತ್ತಾರಿ ತಂದು ಹಚ್ಚದ ಮ್ಯಾಗ ಅವ್ರ ಮನೆಗೆ ಎಷ್ಟು ಮಕ್ಳು ಇರ್ತಾವ, ದಡ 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 ಅವ್ರ.